ಹಾಯ್ ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಜೋಳದ ರೊಟ್ಟಿ ಹೇಗೆ ಒಡೆಯೋದು ಅನ್ನೋದು ತೋರಿಸಿದ್ದೆ. ಇವಾಗ ಜೋಳದ ಹಿಟ್ಟನ್ನು ಹೇಗೆ ಕಲಸೋದು, ಹೇಗೆ ಒಡೆಯೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಜೋಳದ ಹಿಟ್ಟನ್ನು ನೀಟಾಗಿ ಜಲ್ಲಡಿ ಹಿಡಿದುಕೊಳ್ಳಿ, ಕ್ಲೀನ್ ಮಾಡಿ ಇಡಿ. ಹಿಟ್ಟು ಜಲ್ಲಡಿ ಹಿಡಿದು ಇಟ್ಟೀನಿ, ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ. ಯಾಕೆ ಉಪ್ಪು ಹಾಕ್ಬೇಕಂದ್ರೆ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಉಪ್ಪಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಬಿಸಿ ನೀರಾದರೂ ಹಾಕ್ತಾರೆ, ತಣ್ಣೀರಾದರೂ ಹಾಕ್ಬೋದು, ಪರವಾಗಿಲ್ಲ. ಬಿಸಿ ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ, ನಾನು ತಣ್ಣೀರೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಚೆನ್ನಾಗಿ ಚೆನ್ನಾಗಿ ನಾದಬೇಕು, ಒಂದು ಹದಕ್ಕೆ ಬರಬೇಕಿದು. ಈ ಥರ ನೀರು ಹಚ್ಚಿ ಈ ಥರ ಚೆನ್ನಾಗಿ ಇದನ್ನು ನಾದಬೇಕು. ಜೋಳದ ರೊಟ್ಟಿ ತೀಡೋಕ್ಕಿಂತ ನಮ್ಮ ಕೈಯಲ್ಲಿ ಹೊಡೆದ್ರೆ ಚೆನ್ನಾಗಿರುತ್ತೆ. ನಮ್ಮ ಹಸ್ತಲಿಂದ ಅದಕ್ಕೆ ಹಸ್ತ ತಾಗಿ ಈ ಥರ ಹೊಡೆಯೋದ್ರಿಂದ ಟೇಸ್ಟ್ ಬರುತ್ತೆ, ತೀಡೋದ್ರಿಂದ ಟೇಸ್ಟ್ ಬರೋಲ್ಲ. ಈ ಥರ ನಿಮಗೆ ರೊಟ್ಟಿ ಈಸಿಯಾಗಿ ಬರಬೇಕು, ತೆಗಿಯೋಕೆ ಬರಲ್ಲ ಅಂದರೆ ಈ ಥರ ಪೇಪರ್ ಹಾಕಿ ಈ ಥರ ಮಾಡಿ ವಾಟ್ರ್ ಅಪ್ಲೈ ಮಾಡಿ ನೀರು ಹಚ್ಚಬೇಕು ನೀಟಾಗಿ. ಈ ಥರ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ.
ರೊಟ್ಟಿ ರೆಡಿ. ಪಲ್ಯ ಜೊತೆಗೆ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೂಪರ್. ಲೈಕ್ ಮಾಡಿ, ಶೇರ್ ಮಾಡಿ. ಈಸಿಯಾಗಿ ರೊಟ್ಟಿ ಮಾಡೋದು ಹೇಗೆ ಅನ್ನೋದು ಕಲ್ತ್ಕೊಳ್ಳಿ.